ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ಈ ದಿನ ನಾನು ಮಾರ್ಚ್ ತಿಂಗಳ ಮಾಸದ ಮೀನರಾಶಿಯ ಒಂದು ಭವಿಷ್ಯವನ್ನು ಹೇಳೋಕ್ಕೆ ನಾನು ಬಂದದ್ದು. ಏನಕ್ಕಾಗಿ ಅಂತಂದರೆ, ಮೀನರಾಶಿ ಅಧಿಪತಿ ಬಂದು ಗುರುಗ್ರಹವೇ ಆಗ್ತಾರೆ. ಗುರುವಿನ ಪ್ರಾರ್ಥನೆಗಳನ್ನು ಮಾಡಿಕೊಳ್ಬೇಕು. ಧನುಸ್ ರಾಶಿ ಮತ್ತು ಮೀನರಾಶಿ ಎರಡಕ್ಕೂ ಸಹ ಗುರುವೇ ಅಧಿಪತಿ ಆಗ್ತಾರೆ. ಈ ರಾಶಿಯವರಿಗೆ ಈ ಮಾಸ ಅಷ್ಟು ನಿಮಗೆ ಒಳಿತನ್ನು ಮಾಡುವಂತಹ ಸ್ಥಿತಿಗತಿಗಳನ್ನು ತಂದುಕೊಡೋದಿಲ್ಲ. ನಿಮಗೆ ಗೊತ್ತಿರುತ್ತೆ, ಜನ್ಮದಲ್ಲಿ ರಾಹು ಬಂದು ಕೂತ್ಕೊಂಡು ಆಲೆ ಒಂದು ವರ್ಷಗಳ ಕಾಲ ಆಯಿತು. ತುಂಬ ಅಲೆದಾಟ, ತುಂಬ ಸುತ್ತಾಟ, ತುಂಬ ಪ್ರಯಾಣಗಳು, ತುಂಬ ಶ್ರಮ, ಆದರೆ ಫಲ ಭಾಳ ಕಡಿಮೆ. ಓದುವಂಥ ಮಕ್ಕಳಿಗಂತೂ ತುಂಬ ಡಿಸ್ಟರ್ಬ್ ಆಗುತ್ತೆ. ತುಂಬ ಓದ್ತಾರೆ, ತುಂಬ ಶ್ರಮವನ್ನು ವಹಿಸ್ತಾರೆ, ಆದರೆ ನೆನಪಿನ ಶಕ್ತಿ ಭಾಳ ಕಡಿಮೆ ಆಗುತ್ತೆ, ಗೊಂದಲಗಳಾಗುತ್ತೆ, ಡಿಸ್ಟರ್ಬ್ ಮಾಡುತ್ತೆ. ಮಕ್ಕಳು ಟೀಚರ್ಗಳಿಂದ, ತಂದೆ ತಾಯಿಗಳಿಂದ ಹೇಟನ್ನು ತಿನ್ನುವಂಥದ್ದು, ಬೈಗುಳವನ್ನು ಅನುಭವಿಸುವಂಥದ್ದು ಎಲ್ಲವೂ ಸಹ ಈ ಮೀನರಾಶಿಯವರು ಅನುಭವಿಸ್ತಾ ಇದ್ದಾರೆ. ರಾಜಕೀಯ ವ್ಯಕ್ತಿಗಳಲ್ಲಿ ಅತ್ಯಂತ ನಷ್ಟ, ಕಷ್ಟದಾಯಕ. ಕಲಾವಿದರಿಗೂ ಅಷ್ಟೇ, ಬಂದಂಥ ಎಷ್ಟೋ ಪ್ರಾಜೆಕ್ಟ್ಗಳು ಕೈ ಬಿಟ್ಟೋಗುತ್ತೆ, ಎಷ್ಟೋ ಅಡ್ವಾನ್ಸ್ಗಳು ಕೈ ತಪ್ಪೋಗುತ್ತೆ, ಎಷ್ಟೋ ಸಮಸ್ಯೆಗಳನ್ನು ಅನುಭವಿಸುವಂಥದ್ದು ಮೀನರಾಶಿಯವರು ಅನುಭವಿಸ್ತಾ ಇದ್ದಾರೆ. ಮೀನರಾಶಿಯವರಿಗೆ ಸಾಡೆ ಸಾತ್ ಶನಿ ಇದೆ, ಇನ್ನೂ ಸುಮಾರು ವರ್ಷಗಳ ಕಾಲ ಇರುತ್ತೆ. ನನ್ನ ಪ್ರಕಾರದಲ್ಲಿನ್ನೂ ಸುಮಾರು ಇನ್ನೂ ಐದು ವರ್ಷಗಳ ಕಾಲ ಇರುತ್ತೆ. ಜೊತೆಯಲ್ಲಿ ನಿಮಗೆ ಜನ್ಮದಲ್ಲಿ ರಾಹು ಬದಲಾವಣೆ ಆಗಕ್ಕೆ ಇನ್ನೂ ಭಾಳ ವರ್ಷಗಳ, ಒಂದು ಸುಮಾರು ತಿಂಗಳುಗಳ ಕಾಲ ಬೇಕು. ಆದರೆ ಸೂರ್ಯ ಬದಲಾವಣೆ ಖಂಡಿತವಾಗಿ ಮುಂದಿನ ತಿಂಗಳಾಗುತ್ತೆ. ನಿಮಗೊಂದು ಒಂದು ರೀತಿಯಾದಂಥ ಬದಲಾವಣೆ ಆಗುತ್ತೆ. ಈಗ ನಿಮಗೇನಾಗುತ್ತೆ ಅಂದರೆ, ಜನ್ಮದಲ್ಲಿ ದ್ವಾದಶ ಸ್ಥಾನದಲ್ಲಿ ಶನಿಯ ಜೊತೆಯಲ್ಲಿ ಶುಕ್ರ ಮತ್ತು ಕುಜ ಸೇರಿಕೊಂಡಾಗ ಹಣಕಾಸಿನ ದುಂದು ವೆಚ್ಚ, ಆರೋಗ್ಯ ನಷ್ಟ, ಅತಿಯಾದಂಥ ಕೋಪ, ನೆನಪಿನ ಶಕ್ತಿ ಕಡಿಮೆ, ಗೊಂದಲ, ಕಿರಿಕಿರಿ ಇದೆಲ್ಲ ಸೃಷ್ಟಿ ಮಾಡುತ್ತೆ. ಅತ್ಯಂತ ಅಲೆದಾಟ, ಅತ್ಯಂತ ಶ್ರಮ, ಜೊತೆಯಲ್ಲಿ ಫಲ ಅತ್ಯಂತ ಫಲ ಕಡಿಮೆ. ಶ್ರಮ ಜಾಸ್ತಿ, ಫಲ ಬಹಳ ಕಡಿಮೆ. ಆದ್ದರಿಂದ ಇವ್ರು ಏನು ಮಾಡಬೇಕು ಅಂದರೆ, ನೀವು ರಾಯರ ಪ್ರಾರ್ಥನೆಗಳನ್ನು ಮಾಡಿಕೊಳ್ಬೇಕು.
ನಿಮಗೆ ದೋಷದಲ್ಲಿರುವಂತಹ ಗ್ರಹ ಯಾರು? ಶನಿಗ್ರಹ, ಕುಜಗ್ರಹ, ಶುಕ್ರಗ್ರಹ, ರಾಹುಗ್ರಹ. ಈ ರಾಹುಗೆ ಸಂಬಂಧಪಟ್ಟಂಥದ್ದು ವಿನಾಯಕನ ಪ್ರಾರ್ಥನೆ. ಪ್ರತಿ ಸಂಕಷ್ಟಹರ ಚತುರ್ದಶಿ ಎಲ್ಲೇ ನಡೀತಿದ್ರು ಒಂದು ಭೇಟಿ ಕೊಡಿ, ವಿನಾಯಕನ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲೇ ಹನುಮಂತನ ದೇವಸ್ಥಾನ, ಶನಿಮಾತ್ಮನ ದೇವಸ್ಥಾನ ಇದ್ರೆ ಹೋಗಿ ಒಂದು ಅರ್ಚನೆಯನ್ನು ಮಾಡಿಸಿ. ಈ ಎರಡು ಕೆಲಸವನ್ನು ಮಾಡಿದ್ರೆ ಸಾಕು, ಖಂಡಿತವಾಗಿ ನಿಮ್ಗೆ ಒಳಿತಾಗತ್ತೆ. ನೀವು ಏನು ಮಾಡಬೇಕು ಅಂದರೆ, ನಾನು ಹೇಳುವಂಥದ್ದು ಮೂರು ತಿಂಗಳಿಗೊಂದು ಬಾರಿ ಆದರೂ ಮಂತ್ರಾಲಯಕ್ಕೆ ಹೋಗಿ ಬನ್ನಿ. ತಿಂಗಳು ತಿಂಗಳು ಆಗಲಿಲ್ಲ ಅಂದರೆ ಮೂರು ತಿಂಗಳಿಗೆ ಒಂದು ಬಾರಿ ಆದರೂ ಮಂತ್ರಾಲಯಕ್ಕೆ ಹೋಗಿ ಬನ್ನಿ. ನಿಮಗೆ ರಾಯರ ಅನುಗ್ರಹ ತುಂಬ ಚೆನ್ನಾಗಾಗುತ್ತೆ. ಯಾಕೆಂದರೆ ಈ ಮೀನರಾಶಿ ಅಧಿಪತಿ ಯಾರು ಅಂತ ಅಂದರೆ ಬೃಹಸ್ಪತಿ ಗುರುಗಳು. ನಮಗೆ ಮೂರು ತಿಂಗಳಿಗೆ ಒಂದ್ಸಲಿ ಆಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಆರು ತಿಂಗಳಿಗಾದರೂ ಹೋಗಿ, ವರ್ಷಕ್ಕೆ ಎರಡು ಬಾರಿ ಆದರೂ ಹೋಗಿ. ಯಾಕೆಂದರೆ ನಿಮಗೆ ರಾಶಿಯಲ್ಲಿ ಇರುವಂತಹ ಆ ರಾಹುಗ್ರಹ ಇನ್ನೂ ನಿಮಗೆ ಒಂದೂವರೆ ವರ್ಷಗಳ ಕಾಲ ಕಾಟವನ್ನು ಕೊಡ್ತಾನೆ. ಅದನ್ನು ತಪ್ಪಿಸ್ಕೊಳ್ಬೇಕು ಅಂತಂದರೆ ರಾಯರ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಶನಿಯೂ ಅಷ್ಟು ಬೇಗ ಬಿಟ್ಟು ಹೋಗೋದಿಲ್ಲ. ಹೋಗದ ಹೋದಾಗ ನಿಮ್ಮ ಕೈಲಾದಂಥ ಸಣ್ಣ ಪುಟ್ಟ ಸೇವೆಗಳು ಏನಾದರೂ ಮಾಡಿ. ನಿಮ್ಮ ಬೆಂಗಳೂರಿನಲ್ಲಿ, ನಿಮ್ಮ ಅಕ್ಕಪಕ್ಕದಲ್ಲಿ, ಎಲ್ಲೇ ಗ್ರಾಮದಲ್ಲಿ, ಎಲ್ಲೇ ನಿಮಗೆ ಅಥವಾ ರಾಯರ ಪ್ರಾರ್ಥನೆ, ರಾಯರ ಮಠಗಳು, ರಾಯರ ಮಂದಿರಗಳು ಎಲ್ಲೇ ಸಿಕ್ಕಿದ್ರೂ ಸಹ ಹೋಗಿ ಬರೀ ಕೈನಲ್ಲಿ ಹೋಗಬೇಡಿ. ಒಂದು ಮೊಳ ತುಳಸಿ, ಅಥವಾ ಒಂದು ಐದು ರೂಪಾಯಿ ಗಂಧದ ಕಡ್ಡಿ, ಅಥವಾ ಒಂದು ರೂಪಾಯಿ ಕರ್ಪೂರ, ಅಥವಾ ಹತ್ತು ರೂಪಾಯಿ ಎಣ್ಣೆ, ದೀಪದ ಎಣ್ಣೆ, ಅಥವಾ ಅಲ್ಲಿ ಯಾವ್ದಾದ್ರು ಹಸುಗಳು ಸಿಕ್ಕಿದ್ರೆ ಒಂದೆರಡು ಬಾಳೆಹಣ್ಣು ತಿನ್ನಿಸುವಂಥದ್ದು, ಈ ಥರದ್ದು ಏನಾದರೂ ಒಂದು ಮಾಡಿ ರಾಯರ ಪ್ರಾರ್ಥನೆ ಮಾಡಿಕೊಂಡು ನಿಮಗೆ ಆಗುವಂಥ ಅನಿಷ್ಟಗಳನ್ನು ಖಂಡಿತವಾಗಿ ರಾಯರು ಕಾಪಾಡ್ತಾರೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಈ ರೀತಿಯಾಗಿರೋದಿಲ್ಲ. ಯಾಕೆ ಅಂದರೆ ಸೂರ್ಯಗ್ರಹಣ ಬದಲಾವಣೆ ಖಂಡಿತವಾಗಿ ಆಗಿರುತ್ತೆ. ಒಂದು ಗ್ರಹ ಸೂರ್ಯಗ್ರಹ ಒಂದು ಮನೆಯಲ್ಲಿರುವಂಥದ್ದು ಒಂದೇ ತಿಂಗಳುಗಳ ಕಾಲ. ಈ ತಿಂಗಳಲ್ಲಿ ಜನ್ಮದಲ್ಲಿ ಧನುಸು ರಾಶಿನಲ್ಲಿ ಸೂರ್ಯಗ್ರಹ ಇದ್ದಾನೆ ಅಂತಂದರೆ ಮುಂದಿನ ದಿನಗಳಲ್ಲಿ ಮುಂದಿನ ಮನೆಗೆ ಹೋಗ್ತಾನೆ. ಅನಂತರದಲ್ಲಿ ನಿಮಗೆ ಅತ್ಯಂತ ಪ್ರಶಸ್ತದಾಯಕವಾಗತ್ತೆ. ಯಾಕೆಂದರೆ ಶತ್ರುಗ್ರಹದಿಂದ ಸೂರ್ಯಗ್ರಹ ಉಚ್ಚಾಟನೆ ಬಂದು ಮುಂದಕ್ಕೆ ಬಂದಿರ್ತಾನೆ. ಶತ್ರುವಿನ ಬಾಧೆ ನಿಮ್ಗಿರೋದಿಲ್ಲ. ವ್ಯವಹಾರಗಳು ತುಂಬ ಸಕ್ಸಸ್ ಆಗುವಂಥ ದಿನಗಳು ಸಿಗುತ್ತೆ ಅಂತ ಹೇಳ್ತಾ, ಮುಂದಿನ ಮಾಸದಲ್ಲಿ ಯಾವ ರೀತಿ ಇರುತ್ತೆ ನಿಮಗೆ, ನಿಮ್ಮ ಮಾ ನಿಮ್ಮ ರಾಶಿಯವರಿಗೆ ಅಂತ ಹೇಳಲಿಕ್ಕೆ ನಾನು ಮತ್ತೆ ನಿಮ್ಗೆ ಬಂದು ಭೇಟಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ದಿನದ ಮೀನರಾಶಿಯ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.